ಈ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿಯಾಗಿ ಉತ್ತಮ ತ್ರಿವಿಕ್ರಮ.
ಎಸ್ ಸ್ನೇಹಿತರೆ, ಇವತ್ತು ಆ್ಯಕ್ಚುಲಿ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಹನುಮಂತನಿಗೆ ಗ್ರಾಮೀಣ ಪ್ರತಿಭೆ ಎನ್ನುವಂಥ ಒಂದು ಮಾತನ್ನು ಈ ಬಿಗ್ ಬಾಸ್ ಹೇಳ್ತಾರೆ. ಆದರೆ ವ್ಯಕ್ತಿತ್ವದ ಆಟದಲ್ಲಿ ಅತ್ಯುತ್ತಮ ವ್ಯಕ್ತಿ ತ್ರಿವಿಕ್ರಮ್ಗೆ ಕೊಡ್ತಾರೆ. ಹಾಗೆ ಆಟ ಆಡೋದ್ರಲ್ಲೂ ಕೂಡ ತ್ರಿವಿಕ್ರಮ್ ಅವ್ರಿಗೇನೆ ಅತ್ಯುತ್ತಮ ಕೊಡ್ತಾರೆ. ಎಸ್, ಹೇಗೆ ಸ್ವಾಮಿ ಸಾಧ್ಯ ಇದು? ಹೇಗೆ? ಆ್ಯಕ್ಚುಲಿ ಇದೇ ವಿಚಾರಕ್ಕೆ ಮನೆಯಲ್ಲಿ ಮಂಜಣ್ಣ ದೊಡ್ಡ ಗಲಾಟೆಯನ್ನು ಮಾಡಿದ್ದ. ಅತ್ಯುತ್ತಮ ವ್ಯಕ್ತಿತ್ವ ಇರ್ತಕ್ಕಂಥದ್ದು ತ್ರಿವಿಕ್ರಮ್ ಅಲ್ಲ ಸ್ವಾಮಿ, ಮಂಜಣ್ಣನೇ ಗಲಾಟೆ ಮಾಡಿದ್ದ ಮನೆಯಲ್ಲಿ. ತ್ರಿವಿಕ್ರಮ್ ವ್ಯಕ್ತಿತ್ವದಲ್ಲಿ ತೆಗೆದುಕೊಂಡ್ರೆ ನಿನಗಿಂತ ಬಹುಪಾಲು Hanumanta ಗ್ರೇಟು ಅಂತ ಒಂದು ದೊಡ್ಡ ಎಪಿಸೋಡೇ ನಡೆದಿತ್ತು. ಆದರೆ ಇವತ್ತು ಆ್ಯಕ್ಚುಲಿ ಈ ಬಿಗ್ ಬಾಸ್ ಹೇಳ್ತಾರೆ, ಅತ್ಯುತ್ತಮ ವ್ಯಕ್ತಿ, ವ್ಯಕ್ತಿತ್ವದ ಆಟದಲ್ಲಿ ಅತ್ಯುತ್ತಮ ವ್ಯಕ್ತಿ ಈ ತ್ರಿವಿಕ್ರಮ ಅಂತ ಹೇಳ್ತಾರೆ. ಅಂತಂದರೆ ಈಗಾಗಲೇ ಏನು ಹೊರಗಡೆ ಟ್ರೋಲ್ಗಳು ನಡೀತಾ ಇದೆಯೋ, ಏನು ನಮ್ಮ ತ್ರಿವಿಕ್ರಮನ್ನು ಗೆಲ್ಲಿಸಬೇಕು ಅಂತ ಫಸ್ಟೇ ಟಾರ್ಗೆಟ್ ಮಾಡಿದ್ದಾರೆ ಬಿಗ್ ಬಾಸ್ನವರು ಅಂತ ಹೇಳ್ತಾ ಇದ್ದಾರೋ, ಅದನ್ನು ಇವರು ಸತ್ಯ ಮಾಡೋಕ್ಕೆ ಹೊರಟಿದ್ದಾರೆ ಬಿಗ್ ಬಾಸ್ನವರು. ಎಸ್ ನೋಡಿ, ಒಳಗಡೆ ಇರ್ತಕ್ಕಂಥವ್ರಿಗೆ ಗೊತ್ತು ಅತ್ಯುತ್ತಮ ವ್ಯಕ್ತಿತ್ವ ಇರ್ತಕ್ಕಂಥದ್ದು ನಮ್ಮ ಹನುಮಂತು ಅವರಿಗೆ ಅಂತ. ಆದರೆ ಈ ಬಿಗ್ ಬಾಸ್ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ವಾ, ಇದು ಯಾರೂ ಕೂಡ ಸಹಿಸಲ್ಲ. ಇಲ್ಲಿ ನಿಜವಾಗ್ಲೂ ರಾಜಕೀಯ ನಡೀತಾ ಇದೆ. ಹನುಮಂತನನ್ನು ಆ್ಯಕ್ಚುಲಿ ಹನುಮಂತು ಅವರಿಗೆ ಬಿಗ್ ಬಾಸ್ ಮನೆಗೆ ಅತ್ಯುತ್ತಮ ಸ್ವರ ತಂದು ಕೊಟ್ಟಂಥ ಗ್ರಾಮೀಣ ಪ್ರತಿಭೆ ಅಂತ ಹೇಳಿ ಅವರಿಗೊಂದು ದೋಸ್ತ, ನಿನಗೊಂದು ಅಭಿನಂದನೆಗಳು ಅಂತ ಮಾತ್ರ ಸಲ್ಲಿಸ್ತಾರೆ. ಅಂದರೆ ಇಲ್ಲಿ ವ್ಯಕ್ತಿತ್ವಗಳ ಆಟದಲ್ಲಿ ಇಲ್ಲಿ ತ್ರಿವಿಕ್ರಮನ್ಗೆ ಬೆಸ್ಟ್ ಕೊಡ್ತಾ ಇದ್ದಾರೆ ಅಂದರೆ ಅವನನ್ನು ಗೆಲ್ಸೋಕೆ ಏನೋ ಪ್ಲಾನ್ ಮಾಡಿದ್ದಾರೆ, ಏನೋ ರಾಜಕೀಯ ಮಾಡಿದ್ದಾರೆ ಅಂತ ಅವರ ಮಾತುಗಳಿಂದಲೇ ನಮಗೆ ಗೊತ್ತಾಗ್ತಾ ಇದೆ. ಎಸ್, ಹಾಗೆ ಇಲ್ಲಿ ಸರಳತೆಯ ಸಾಮ್ರಾಟ ಅಂತಂದರೆ ಈ ಮೋಕ್ಷಿತ್ ಅವರು ಕೊಡ್ತಾರೆ, ಅದನ್ನು ಒಪ್ಪುವಂಥದ್ದು, ಮೋಕ್ಷಿತ್ ಅವರು ಕೊಟ್ಟಿರ್ತಕ್ಕಂಥದ್ದು ಒಪ್ಪುವಂಥದ್ದು. ಆದರೆ ಹನುಮಂತುಗೆ ನಿಜವಾಗ್ಲೂ ಎಲ್ಲೋ ರಾಜಕೀಯ ಮಾಡಿ ಸೋಲಿಸುವಂಥ ಕುತಂತ್ರ ಈ ಬಿಗ್ ಬಾಸಲ್ಲೇ ನಡೀತಾ ಇದೆ. ಎಸ್, ನಿಮಗೆಲ್ಲ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡಿ.